ಈ ಕಾಂಗ್ರೆಸ್ ಮನೆಯಾಳ ಬುದ್ಧಿ ಬಿಡಲ್ಲ ಅವರು. ಅವ್ರು ತಿಳಿದೋಗ್ಬಿಟ್ಟಿದೆ, ಇನ್ನೇನೇ ಉದ್ಧಾರ ಆದ್ರೂ ನಾವು ಇಲ್ಲಿ ಗೆಲ್ಲಲ್ಲ. ಅದಕ್ಕೆ ಯಾವ ಚುನಾವಣೆನೂ ನಡೆಸ್ತಾ ಇಲ್ಲ ಅವರು, ಎಲ್ಲ ಬಿಟ್ಬಿಟ್ಟವ್ರೆ. ಯಾವುದಿಲ್ಲ, ತಾಲೂಕಿಲ್ಲ, ಜಿಲ್ಲಾ ಇಲ್ಲ, ಕಾರ್ಪೊರೇಷನ್ ಇಲ್ಲ, ನಗರಸಭೆ ಇಲ್ಲ, ಎಲ್ಲ. ಯಾಕಂದ್ರೆ ಗೊತ್ತು, ಏನಾನ ಬಂದ್ರೆ ಮಾನ ಮರ್ಯಾದೆ ಹೋಗ್ತತೆ ಅಂತ. ಈ ಅಧಿವೇಶನದಲ್ಲಿ ನಾವು ವಕ್ಫ್ ಬೋರ್ಡನ್ನ ನಾವು ವಿರೋಧ ಮಾಡ್ತೀರಿ, ಅಧಿವೇಶನ ನಡೆಯಕ್ಕೆ ಬಿಡಲ್ಲ, ಹೋರಾಟ ಮಾಡ್ತೀರಿ. ಅಧಿವೇಶನ ಅಸೆಂಬ್ಲಿಯಲ್ಲಿ ಎಲ್ಲ ರೀತಿಯ ಹೋರಾಟ, ಸುಮ್ಮನೆ ಕೂಗೋದಲ್ಲ, ಎಲ್ಲದಕ್ಕೂ ರೆಡಿ ನಾವು. ಅಧಿವೇಶನದಲ್ಲಿ ಎಲ್ಲದಕ್ಕೂ ರೆಡಿಯಾಗಿ ಹೋರಾಟ ಮಾಡ್ತೀರಿ, ಯುದ್ಧ ಮಾಡ್ತೀರಿ ನಾವು. ಆದ್ರೆ ನೀವು ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ನೀವು ಕೂಡ ರೋಡ್ಗಿಳಿದು ಹೋರಾಟ ಮಾಡಿದ್ರೆ ಈ ಕಾನೂನು ಹೋಗ್ತತೆ. ಇಲ್ಲ ಅಂದ್ರೆ ನಮ್ಮ ಮನೆ ಬಾಗಿಲಿಗೆ ಈ ಕೊಳ್ಳಿ ದೇವ ನಮ್ಮ ಮನೆ ಬಾಗಿಲಿಗೆ ಬರ್ತೈತೆ. ಅದಕ್ಕೋಸ್ಕರ ತಾವೆಲ್ಲರೂ ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಮಾತನ್ನು ಹೇಳಿ, ಬಾಂಬ್ ಇಟ್ನಲ್ಲ ಅವನ ಯಾರೋ ಬಾಂಬ್, ಕುಕ್ಕರ್ ಬಾಂಡ್, ಅವನು ಹೇಳೋದು ನಮ್ಮ ಬ್ರದರ್ಸ್ ಅಂದ್ರೆ, ನಮ್ಮ ಬ್ರದರ್ಸ್ ಅಂತೆ ಅವರು. ಕುಕ್ಕರ್ ಬಾಂಬ್ ಇಡೋರು ಇವ್ರ ಬ್ರದರ್ಸ್. ಈ ತರ ಈ ಇಬ್ರು ಜೋಡಿ ಏನಿದೆ, ಇವರು ಇದನ್ನ ಕರ್ನಾಟಕವನ್ನ ಒಂದ್ ರೀತಿ ಪಾಕಿಸ್ತಾನ ಮಾಡಕ್ ಹೊರಟಿದ್ದಾರೆ. ಕರ್ನಾಟಕ ಪಾಕಿಸ್ತಾನ ಆಗೋತತೆ. ಎಚ್ಚರಿಕೆಯಿಂದ ಇರಬೇಕು. ಯಾರನ್ನು ಬಿಡಲ್ಲ, ತಿಗಳರು ಬಿಡಲ್ಲ, ಬೋವಿಗಳು ಬಿಡಲ್ಲ, ಎಸ್ಸಿಗಳು ಬಿಡಲ್ಲ, ಕುರುಬರು ಬಿಡಲ್ಲ, ಯಾರನ್ನು ಬಿಡಲ್ಲ. ಇವರು ಸಿದ್ದರಾಮಯ್ಯನವರು ಎಲ್ಲಾದ್ರೂ ಚಿಕ್ಕಬಳ್ಳಾಪುರದಲ್ಲಿ ಒಂದೇ ಒಂದು ಸೈಟ್ ಕೊಟ್ಟಾರನಪ್ಪ ಯಾರನ್ನ ಬಡವ್ರಿಗೆ? ಯಾರ್ಯಾರ ಕೊಟ್ಟವ್ರಪ್ಪ? ಆ ಸುಧಾಕರ್ ಕೊಟ್ಟಿದ್ದ ಅದು ಕಿತ್ಕೊಂಬಿಟ್ರು. 20,000 ಸೈಟ್ ಕೊಟ್ಟಿದ್ದ ಅದು ಕಿತ್ಕೊಂಬಿಟ್ರು. ಯಾರಿಗೂ ಕೊಟ್ಟಿಲ್ಲ. ನಾನೇ ಆ ಜಮೀನು ಗ್ರಾಂಟ್ ಮಾಡಿಕೊಟ್ಟಿದ್ದು ಬಡವ್ರಿಗೆ ಕೊಡಿ, 800 ಎಕರೆ ಮಾಡಿಕೊಟ್ಟೆ. ಇತಿಹಾಸ ಅದೊಂದು. ಯಾರಿಗೂ ಕೊಟ್ಟಿಲ್ಲ. ಆದ್ರೆ ಸಿದ್ದರಾಮಯ್ಯನಿಗೆ ಎಷ್ಟು ಸೈಟ್ ಬೇಕು? 14 ಸೈಟ್ ಬೇಕು. ಅದು ಸಣ್ಣ ಸಣ್ಣವಲ್ಲ, 20-30 ಅಡಿ ಅಲ್ಲ, ಎಲ್ಲ 50-80, 50-80, 60-40 ಎಲ್ಲ. ಈ ಪರಿಸ್ಥಿತಿ ಅವ್ರು ಏನ್ ತಿಳ್ಕೊಂಬಿಟ್ಟವ್ರೆ, ನೆಕ್ಸ್ಟ್ ನಾವು ತಿಪ್ಪರ್ಲಾಗ ಹಾಕಿದ್ರು ನಾವು ಗೆಲ್ಲಲ್ಲ. ಗೆಲ್ತಾರನಪ್ಪ? ಗೆಲ್ತಾರನಪ್ಪ? ಗೆಲ್ಲಲ್ಲ. ತಿಪ್ಪರ್ಲಾಗ ಹಾಕಿದ್ರು ಗೆಲ್ಲಲ್ಲ. ಲೂಟೇತು ಅಭಿ ಲೂಟ್ನಾ. ಅದಕ್ಕೆ ಜಮೀರ್ ಅಹಮದ್ ಹೇಳಿದ್ದಾರೆ, ಏನೇನಾಯ್ತೋ ನೀನು ನಾನು ಇರೋವರೆಗೂ ಎಲ್ಲ ಜಮೀನನ್ನ ಬರೆದು ಬಿಡ್ಕೋ, ಯಾರನ್ನು ಬಿಡಬೇಡ, ದೇವಸ್ಥಾನನೂ ಬಿಡಬೇಡ, ರೈತರ ಜಮೀನು ಬಿಡಬೇಡ, ಶಾಲೆನೂ ಬಿಡಬೇಡ, ಯಾವ್ದು ಬಿಡಬೇಡ, ಎಲ್ಲ ಬರ್ಕೋ ಹೋಗು ಅಂತ ಹೇಳಿದ್ದಾರೆ. ಅದನ್ನೇ ಅವ್ನು ಮೀಟಿಂಗ್ ಅಲ್ಲಿ ಹೇಳಿದ್ದಾನೆ, ನಾನು ಹೇಳ್ತಾ ಇಲ್ಲ, ಮೀಟಿಂಗ್ ಅಲ್ಲಿ ಹೇಳಿದ್ದಾನೆ. ಸಿದ್ದರಾಮಯ್ಯ ಬೋಲಾಯ್ 15 ದಿನದಲ್ಲಿ ಎಲ್ಲ ಪಾಣಿನೂ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ.
ಶೈತಾನ್ ನಾವೆಲ್ಲ ಅಲ್ಲ ಹೇಳ್ಬಿಟ್ಟು ಅಲ್ಲ ಜಮೀನಂತ ಇದು. ಏನಪ್ಪ ಅಲ್ಲ ಇಲ್ಲಿದ್ರನಪ್ಪ? ಅಲ್ಲ ಅಲ್ಲಿರೋದು ಎಲ್ಲಿ? ಮೆಕ್ಕಾದಲ್ಲಿರೋದು. ಈ ಜಮೀನೆಲ್ಲ ಅವ್ರದಂತೆ. ಇಂಥ ಒಂದು ಸ್ಥಿತಿ ನಾವು ಅನುಭವಿಸ್ತಾ ಇದ್ದೀರಿ. ಮನೆ ಮನೆಗೂ ತಿಳಿಸ್ಬೇಕು. ಈ ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಹಿಂಗೆ ಇದ್ರೆ ನಮ್ಮ ಜಮೀನುಗಳು ಯಾವುದು ಉಳಿಯಲ್ಲ. ಈ ಕೊಳ್ಳಿ ದೇವ ಅನ್ನೋ ವಕ್ಫ್ ಬೋರ್ಡ್, ಕೊಳ್ಳಿ ದೇವ ಅನ್ನೋ ವಕ್ಫ್ ಬೋರ್ಡ್ ನಮ್ಮನ್ನೆಲ್ಲ ನುಂಗಾಗ್ತೈತೆ. ಪಾಕಿಸ್ತಾನನ ನಾವು ನೋಡ್ತಾ ಇದ್ದೀರಿ ದೂರದಿಂದ, ಇಲ್ಲೇ ಒಂದು ಪಾಕಿಸ್ತಾನ ಸೃಷ್ಟಿ ಮಾಡ್ಬಿಡ್ತಾರೆ ಇವರೆಲ್ಲ. ಇವತ್ತು ಬಾಂಗ್ಲಾದೇಶದಿಂದ ಎಲ್ಲ ಬರ್ತಾ ಇದ್ದಾರೆ, ಪಾಕಿಸ್ತಾನದಿಂದ ಬಂದವರು ಇವಾಗೆಲ್ಲ ಸಾವಿರಾರು ಜನ ಬರ್ತಾರೆ, ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಆಮೇಲೆ ನಿಮ್ಮ ಮನೆಯಿಂದ ಅವರೇ ಒಕ್ಕಲೆ ಬಸ್ತಾರೆ. ಏನೋ ಫ್ರೀ ಫ್ರೀ ಕೊಡ್ತೀನಿ ಅಂದ್ರು, ಕತೆ ಫ್ರೀ ಕತೆ ಗೊತ್ತಾಗಿದೆ ಎಲ್ಲರಿಗೂ. ಏನ್ ಮೋಸ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಕಾರ್ಡ್ಗಳಿಲ್ಲ, BPL card ಇಲ್ಲ, ರೋಡು ಒಂದು ರೋಡು ಯಾವುದು ರಿಪೇರಿ ಇಲ್ಲ, ಒಂದು ರೋಡು, ಒಂದು ಡ್ಯಾಮ್ ಕಟ್ಟಿಲ್ಲ, ಒಂದು ಸ್ಕೂಲ್ ಕಟ್ಟಿಲ್ಲ, ಒಂದು ಆಸ್ಪತ್ರೆ ಕಟ್ಟಿಲ್ಲ, ಸಂಬಳ ಕೊಡೋಕೆ ದುಡ್ಡಿಲ್ಲ, ದಿನಕ್ಕೊಂದೊಂದು ಭ್ರಷ್ಟಾಚಾರ, ಪ್ರತಿ ದಿನ ಒಂದೊಂದು ಲೂಟಿ. ಯಾವುದು ಮೂಡಾದಲ್ಲಿ ಲೂಟಿ, ವಾಲ್ಮೀಕಿ ನಿಗಮ ಲೂಟಿ, ಅಬಕಾರಿ ಇಲಾಖೆ 700 ಕೋಟಿ. ಪೊಲೀಸರೊಬ್ಬರು ನೆಮ್ಮದಿಯಿಂದ ಅವ್ರೆ, ಅವರೊಬ್ಬರು ನೆಮ್ಮದಿ ಅವ್ರೆ. ಯಾಕಂದ್ರೆ ಅವರು ಎಲ್ಲ 25 ಲಕ್ಷ 30 ಲಕ್ಷ ಕೊಡ್ಬೇಕು ಒಂದೊಂದು ಟ್ರಾನ್ಸ್ಫರ್, ಈಗ 25-30 ಲಕ್ಷ ಕೊಡ್ಬೇಕು. ಆ ಪರಿಸ್ಥಿತಿ ಈಗ ಅವ್ರಿಗೂ ಕಷ್ಟನೇ, ಪೊಲೀಸವ್ರಿಗೂ ಕಷ್ಟ ಆಗ್ಬಿಟ್ಟೈತಿ ನಡುವೆ. ಈ ಪರಿಸ್ಥಿತಿ ಲೂಟಿ ಲೂಟಿ ಸರ್ಕಾರ ಇದು, ಲೂಟಿ ಸರ್ಕಾರ. ಇಂಥ ಸರ್ಕಾರ ತೊಲಗ್ಲಿಲ್ಲ, ನಾವು ಹೋರಾಟ ಮಾಡ್ಲಿಲ್ಲ. ಏನಪ್ಪಾ ನಮ್ಮನೆ ಅದು ಪಕ್ಕದ ಯಾರೋ ಹೇಳದಂತೆ, ಮನೆಯಲ್ಲಿ ಮಗ ಹೇಳದಂತೆ, ಅಪ್ಪ ಪಕ್ಕದ ಮನೆ ಬೆಂಕಿ ಅಂಟ್ಕೊಂಬಿಟ್ಟೈತೆ ಅನ್ನಂತೆ. ಅಪ್ಪ ಹೇಳದಂತೆ, ಲೇ ಪಕ್ಕದ ಮನೆ ಅಂಟ್ಕೊಂಡ್ರೆ ನೀನ್ ಯಾಕೋ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋ ಅಂದಂತೆ. ಅದು ಅಂಟ್ಕೊಂಡು ಅಂಟ್ಕೊಂಡು ಅವ್ರ ಮನೆಗೂ ಬಂತಂತೆ. ಅವಾಗ ಹೇಳ್ದಂತೆ, ಲೇ ಅಂದಂತೆ, ಎಲ್ಲ ಉರ್ದೋಯ್ತು ಹೋಗಪ್ಪ ಅಂದಂತೆ ಅವನು. ಹಂಗ ಉರ್ದೋಗಕ್ ಮುಂಚೆ ಎಚ್ಚರ ಮಾಡ್ಕೊಳ್ಳಿ. ಇವ್ರೇನು ಒಂಥರ ಈ ವಕ್ಫ್ ಬೋರ್ಡ್ ಇದೆಯಲ್ಲ, ಇದೊಂಥರ ಕ್ಯಾನ್ಸರ್ ಇದ್ದಂಗೆ. ಕ್ಯಾನ್ಸರ್ ಇದು. ಸ್ವಲ್ಪ ಎಲ್ಲಾನ ಒಂದು ಮೈಯಲ್ಲಿ ಒಂದು ಕಡೆ ಬಂದ್ರೆ ಇಡೀ ದೇಹ ಕಪ್ಕೊಂಡ್ಬಿಡ್ತತೆ ಈ ಕ್ಯಾನ್ಸರ್, ಗ್ಯಾಂಗ್ರೀನ್ ಇದ್ದಂಗೆ ಇದು. ಅದಕ್ಕೆ ಇದೊಂದು ವಕ್ಫ್ ಬೋರ್ಡ್ ಒಂದು ಕ್ಯಾನ್ಸರ್, ಇದು ವಜಾ ಆಗ್ಬೇಕು. ವಕ್ಫ್ ಬೋರ್ಡ್ ಅನ್ನೋದೇ ವಜಾ ಆಗ್ಬೇಕು. ಹಿಂದೂಗಳಿಗಿಲ್ಲ, ಜೈನರಿಗಿಲ್ಲ, ಕ್ರೈಸ್ತರಿಗಿಲ್ಲ, ಬೌದ್ಧರಿಗಿಲ್ಲ, ಇವ್ರಿಗೆ ಮಾತ್ರ ಸ್ಪೆಷಲ್ ಆಗಿ ಸ್ಟೇಟಸ್. ಅಂದ್ರೆ ನ್ಯಾಯಾಂಗ.